Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನಾನು ಚನ್ನಪ್ಪ ಕಟ್ಟಿ ಸಿಂದಗಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರಣಿ ಓದು ಕಾರ್ಯಕ್ರಮದ ಸಂಯೋಜಕರಾದ Arun jolad Kudligi ಅವರಿಗೆ ಕೃತಜ್ಞತೆಗಳು. ನಾನು ಇಂದು ತಮ್ಮೆಲ್ಲರ ಎದುರು ಓದುತ್ತಿರುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಎಂಬ ಲೇಖನದ ಕೆಲವು ಆಯ್ದ ಭಾಗಗಳನ್ನು. ಪ್ರಸ್ತುತ ಲೇಖನವು ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶನಾಲಯ ಪ್ರಕಟಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರಹಗಳು ಮತ್ತು ಭಾಷಣಗಳು ಎಂಬ ಮಾಲಿಕೆಯ ಮೂರನೆಯ ಸಂಪುಟದ ನಾಲ್ಕನೆಯ ಭಾಗದಲ್ಲಿ ಇದು ಲಭ್ಯವಿದೆ. ಮೂಲ ಲೇಖನ 34 ಪುಟಗಳ ವ್ಯಾಪ್ತಿಯುಳ್ಳದಾಗಿರುವುದರಿಂದ ಅದರೊಳಗಿನ ಪ್ರಮುಖ ಆಯ್ದ ಭಾಗಗಳನ್ನಷ್ಟೇ ನಾನು ಇಲ್ಲಿ ತಮ್ಮೆದುರು ಪ್ರಸ್ತುತಪಡಿಸಿರುವೆ. ಈ ಲೇಖನವು ಅದರ ವಸ್ತುವಿನ ತಾಜಾತನದ ಕಾರಣದಿಂದ ಮಹತ್ವದ್ದಾಗಿದೆ. ಸಾಮ್ಯವಾದವನ್ನು ಪ್ರತಿಪಾದಿಸಿದ ಕಾರ್ಲ್ ಮಾರ್ಕ್ಸನ ಹಾಗೂ ಬುದ್ಧನ ತಾತ್ವಿಕತೆಗಳ ಮಧ್ಯದ ಸಾದೃಶ್ಯ ವೈದೃಶ್ಯಗಳನ್ನು ಅಧ್ಯಯನಪೂರ್ಣ ಒಳನೋಟಗಳೊಂದಿಗೆ ಈ ಲೇಖನ ದಾಖಲಿಸುತ್ತದೆ. ಮಾರ್ಕ್ಸ್ವಾದಕ್ಕಿಂತ ಬುದ್ಧನ ತಾತ್ವಿಕತೆ ಯಾವ ರೀತಿಯಲ್ಲಿ ಹೋಲಿಸ್ಟಿಕ್ ಆಗಿದೆ ಎಂಬುದನ್ನು ಗಂಭೀರವಾಗಿ ಮನಗಾಣಿಸುವ ಈ ಲೇಖನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಮಾಡಿದ್ದಾರೆ. ಸದ್ಯ ನಿಮ್ಮೆದುರು ಈ ಲೇಖನದ ಕೆಲವು ಆಯ್ದ ಭಾಗಗಳನ್ನು ತಮ್ಮೆದುರು ವಾಚನ ಮಾಡಲಿದ್ದೇನೆ. ಲೇಖನದ ಹೆಸರು ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್. ಬುದ್ಧ ಅಥವಾ ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಮತ್ತು ಬುದ್ಧರ ನಡುವಣ ಹೋಲಿಕೆ ತಮಾಷೆಯಾಗಿ ಕಾಣಬಹುದು. ಬುದ್ಧ ಜನಿಸಿದ್ದು ಕ್ರಿಸ್ತಶಕ ಪೂರ್ವ 563ರಲ್ಲಿ, ಕಾರ್ಲ್ ಮಾರ್ಕ್ಸ್ ಜನಿಸಿದ್ದು ಕ್ರಿಸ್ತಶಕ 1818ರಲ್ಲಿ.
ಒಂದು ಹೊಸ ರಾಜಕೀಯ ಸಿದ್ಧಾಂತದ, ಒಂದು ಹೊಸ ಆರ್ಥಿಕ ವ್ಯವಸ್ಥೆಯ ಶಿಲ್ಪಿ ಎಂದು ಕಾರ್ಲ್ ಮಾರ್ಕ್ಸ್ನನ್ನು ಭಾವಿಸುತ್ತಾರೆ. ಇದಕ್ಕೆ ಪ್ರತಿಯಾಗಿ ರಾಜ್ಯಶಾಸ್ತ್ರ ಅಥವಾ ಅರ್ಥಶಾಸ್ತ್ರಕ್ಕೆ ಯಾವ ಸಂಬಂಧವೂ ಇಲ್ಲದ ಒಂದು ಧರ್ಮದ ಸಂಸ್ಥಾಪಕ ಎಂಬುದಕ್ಕಿಂತ ಬುದ್ಧ ಹೆಚ್ಚೇನೂ ಅಲ್ಲವೆಂದು ನಂಬುತ್ತಾರೆ. ಅಷ್ಟು ದೀರ್ಘ ಕಾಲಾವಧಿಯಿಂದ ಪ್ರತ್ಯೇಕವಾಗಿರುವ ಈ ಎರಡೂ ವ್ಯಕ್ತಿಗಳ ಹಾಗೂ ಅವು ಆಕ್ರಮಿಸಿಕೊಂಡಿರುವ ವಿಚಾರಧಾರೆಯ ಭಿನ್ನ ಕ್ಷೇತ್ರಗಳ ಸಾಮ್ಯ ಹಾಗೂ ವೈಷಮ್ಯವನ್ನು ಧ್ವನಿಸುವ ಈ ಬುದ್ಧ ಅಥವಾ ಕಾರ್ಲ್ ಮಾರ್ಕ್ಸ್ ಪ್ರಬಂಧದ ಶಿರೋನಾಮೆ ಖಂಡಿತವಾಗಿಯೂ ವಿಚಿತ್ರವೆನ್ನಿಸುತ್ತದೆ. ಇದನ್ನು ಕಂಡು ಮಾರ್ಕ್ಸ್ವಾದಿಗಳು ಸುಲಭವಾಗಿ ನಗಬಹುದು ಹಾಗೂ ಒಂದೇ ಮಟ್ಟದಲ್ಲಿ ಮಾರ್ಕ್ಸ್ ಮತ್ತು ಬುದ್ಧರನ್ನು ಕಾಣುವ ವಿಚಾರವನ್ನೂ ಅವರು ಗೇಲಿ ಮಾಡಬಹುದು. ಮಾರ್ಕ್ಸ್ ತೀರಾ ಅರ್ವಾಚೀನನಾದರೆ ಬುದ್ಧ ತೀರಾ ಪ್ರಾಚೀನನಾಗಿ ಇದ್ದಾನೆ. ತಮ್ಮ ಗುರುವಿನ ಜೊತೆಗೆ ಹೋಲಿಸಿದರೆ ಬುದ್ಧ ಕೇವಲ ಆದಿಮಾನವನೆಂದು ಮಾರ್ಕ್ಸ್ವಾದಿಗಳು ಹೇಳಬಹುದು. ಅಂಥ ಇಬ್ಬರು ವ್ಯಕ್ತಿಗಳ ನಡುವೆ ಏನು ಹೋಲಿಕೆ ಇದ್ದೀತು? ಬುದ್ಧನಿಂದ ಮಾರ್ಕ್ಸ್ವಾದಿ ಏನನ್ನು ಕಲಿಯಬಲ್ಲ? ಮಾರ್ಕ್ಸ್ವಾದಿಗೆ ಬುದ್ಧ ಏನು ಬೋಧಿಸಲು ಸಾಧ್ಯ? ಆದರೂ ಈ ಇಬ್ಬರ ತುಲನೆ ಆಕರ್ಷಣೀಯವೂ ಬೋಧನೀಯವೂ ಆಗಿದೆ. ಸಾಮಾನ್ಯವಾಗಿ ಅಹಿಂಸಾ ತತ್ವದ ಜೊತೆ ಬುದ್ಧನನ್ನು ಸಂಯೋಜಿಸಲಾಗಿದೆ. ಅದನ್ನೇ ಅವನ ಉಪದೇಶಾವಳಿಯ ಸಾರ ಸರ್ವಸ್ವವೆಂದು ಭಾವಿಸುತ್ತಾರೆ. ಆದ್ದರಿಂದ ಅವನ ತತ್ವಗಳನ್ನು ವಿವರವಾಗಿ ಪರಿಶೀಲಿಸುವ ಅಗತ್ಯವಿದೆ. ನಾನು ತ್ರಿಪೀಠಕಗಳನ್ನು ಓದಿ ಅರ್ಥ ಮಾಡಿಕೊಂಡಿರುವಂತೆ ಮುಂದೆ ಅವುಗಳನ್ನು ಈಗ ಮಂಡಿಸುತ್ತೇನೆ. ಮುಕ್ತ ಸಮಾಜಕ್ಕೆ ಧರ್ಮ ಅತ್ಯಗತ್ಯ. ಎಲ್ಲ ಧರ್ಮಗಳನ್ನೂ ಇಟ್ಟುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಧರ್ಮ ಜೀವನದ ಸಂಗತಿಗಳಿಗೆ ಸಂಬಂಧಿಸಿರಬೇಕು. ದೇವರು ಅಥವಾ ಆತ್ಮ ಅಥವಾ ಸ್ವರ್ಗ ಅಥವಾ ಭೂಮಿಯ ಬಗೆಗಿನ ಊಹೆಗಳು ಮತ್ತು ವಾದಗಳಿಗಾಗಿ ಧರ್ಮ ಇಲ್ಲ. ದೇವರನ್ನು ಧರ್ಮದ ಕೇಂದ್ರವನ್ನಾಗಿ ಮಾಡುವುದು ತಪ್ಪು. ಆತ್ಮೋದ್ಧಾರವನ್ನು ಧರ್ಮದ ಕೇಂದ್ರವನ್ನಾಗಿ ಮಾಡುವುದು ತಪ್ಪು. ಪ್ರಾಣಿ ಬಲಿಗಳನ್ನು ಧರ್ಮದ ಕೇಂದ್ರವನ್ನಾಗಿ ಮಾಡುವುದು ತಪ್ಪು. ನಿಜವಾದ ಧರ್ಮ ಮಾನವನ ಹೃದಯದಲ್ಲಿದೆ, ಶಾಸ್ತ್ರಗಳಲ್ಲಿ ಅಲ್ಲ. ಧರ್ಮದ ಕೆಲಸ ಪ್ರಪಂಚದ ಪುನರ್ರಚನೆ ಹಾಗೂ ಸುಖ ಸಂವರ್ಧನೆ ಮಾಡುವುದು, ಅದರ ಆದಿ ಮತ್ತು ಅಂತ್ಯವನ್ನು ವಿವರಿಸುವುದು ಅಲ್ಲ. ಎಲ್ಲ ಮಾನವರು ಸಮಾನರು. ಮನುಷ್ಯನನ್ನು ಅರ್ಹತೆಯಿಂದ ಅಳೆಯಬೇಕೇ ಹೊರತು ಹುಟ್ಟಿನಿಂದ ಅಲ್ಲ. ಉನ್ನತ ಆದರ್ಶಗಳು ಮುಖ್ಯವಾಗಬೇಕು, ಶ್ರೇಷ್ಠ ಹುಟ್ಟು ಅಲ್ಲ. ಯಾವುದೂ ಸನಾತನವಲ್ಲ ಅಥವಾ ಶಾಶ್ವತವಲ್ಲ, ಎಲ್ಲವೂ ಪರಿವರ್ತನಶೀಲವಾದುದು. ಇರುವಿಕೆ ಎಂದರೆ ಸದಾ ಆಗುವಿಕೆ.
ಕಾರ್ಲ್ ಮಾರ್ಕ್ಸ್ ಮೂಲತಃ ಪ್ರತಿಪಾದಿಸಿದ ಅವನ ಸಿದ್ಧಾಂತದ ಕಡೆಗೆ ಈಗ ನಮ್ಮ ಗಮನ ಹರಿಸೋಣ. ಕಾರ್ಲ್ ಮಾರ್ಕ್ಸ್ ಆಧುನಿಕ ಸಮಾಜವಾದ ಅಥವಾ ಸಾಮ್ಯವಾದದ ಜನಕ ಎನ್ನುವುದು ನಿಸ್ಸಂದೇಹವಾದುದು. ಆದರೆ ಅವನು ಸಮಾಜವಾದವನ್ನು ಕೇವಲ ಪ್ರತಿಪಾದಿಸುವುದರಲ್ಲಿ ಆಸಕ್ತನಾಗಿರಲಿಲ್ಲ. ಸಮಾಜವಾದ ವೈಜ್ಞಾನಿಕವಾದುದು ಎಂದು ಸಾಧಿಸುವುದರಲ್ಲಿ ಮಾರ್ಕ್ಸ್ ಹೆಚ್ಚು ಆಸಕ್ತನಾಗಿದ್ದನು. ಅವನ ಧರ್ಮಯುದ್ಧ ಬಂಡವಾಳಶಾಹಿಗಳ ವಿರುದ್ಧ ಇದ್ದಷ್ಟೇ ಅವನು ಯಾರನ್ನು ಕಲ್ಪನಾ ಸಮಾಜವಾದಿಗಳೆಂದು ಕರೆದನೋ ಅವರ ವಿರುದ್ಧವೂ ಇತ್ತು. ಅವನು ಇಬ್ಬರನ್ನೂ ದ್ವೇಷಿಸಿದ. ಮುಂದಿನ ವಾದಗಳ ಮೇಲೆ ಮಾರ್ಕ್ಸನ ಸಿದ್ಧಾಂತ ನಿಂತಿದೆ. ಅವುಗಳೆಂದರೆ, ತತ್ವಜ್ಞಾನದ ಉದ್ದೇಶ ಪ್ರಪಂಚವನ್ನು ಪುನರ್ರಚಿಸುವುದು, ವಿಶ್ವದ ಮೂಲವನ್ನು ವಿವರಿಸುವುದು ಅಲ್ಲ. ಇತಿಹಾಸದ ಗತಿಯನ್ನು ನಿರ್ಧರಿಸುವ ಶಕ್ತಿಗಳು ಮುಖ್ಯವಾಗಿ ಆರ್ಥಿಕವಾಗಿವೆ. ಸಮಾಜ ಒಡೆಯರು ಮತ್ತು ದುಡಿಮೆಗಾರರು ಎಂದು ಎರಡು ವರ್ಗಗಳಾಗಿ ಇಬ್ಬಾಗವಾಗಿದೆ. ಈ ಎರಡೂ ವರ್ಗಗಳ ನಡುವೆ ವರ್ಗ ಸಂಘರ್ಷ ಸದಾ ನಡೆಯುತ್ತಿದೆ. ದುಡಿಮೆಗಾರರ ಶ್ರಮದ ಫಲವಾಗಿ ಬಂದ ಹೆಚ್ಚಿಗೆ ಮೌಲ್ಯವನ್ನು ದುರುಪಯೋಗ ಮಾಡುವ ಮಾಲೀಕರು ಶ್ರಮಜೀವಿಗಳನ್ನು ಶೋಷಣೆ ಮಾಡುತ್ತಾರೆ. ಉತ್ಪಾದನಾ ಸಾಧನಗಳನ್ನು ರಾಷ್ಟ್ರೀಕರಣಗೊಳಿಸುವುದರಿಂದ, ಅಂದರೆ ಖಾಸಗಿ ಆಸ್ತಿಯನ್ನು ತೊಡೆದು ಹಾಕುವುದರಿಂದ ಈ ಶೋಷಣೆಯನ್ನು ನಿಲ್ಲಿಸಬಹುದು. ಈ ಶೋಷಣೆಯು ದುಡಿಮೆಗಾರರ ಹೆಚ್ಚು ಹೆಚ್ಚು ದಾರಿದ್ರ್ಯಕ್ಕೆ ದಾರಿ ಮಾಡುತ್ತದೆ. ದುಡಿಮೆಗಾರರ ಹೆಚ್ಚುತ್ತಿರುವ ದಾರಿದ್ರ್ಯದಿಂದ ಅವರಲ್ಲಿ ಕ್ರಾಂತಿಕಾರಿ ಮನೋಭಾವ ಮೂಡುತ್ತದೆ. ವರ್ಗ ಸಂಘರ್ಷವು ವರ್ಗ ಹೋರಾಟವಾಗಿ ಮಾರ್ಪಡುತ್ತದೆ. ಕೂಲಿಕಾರರ ಸಂಖ್ಯೆ ಮಾಲೀಕರ ಸಂಖ್ಯೆಗಿಂತ ಹೆಚ್ಚಾಗಿರುವುದರಿಂದ ಕೂಲಿಕಾರರು ರಾಜ್ಯ ಶಕ್ತಿಯನ್ನು ವಶಪಡಿಸಿಕೊಂಡು ತಮ್ಮದೇ ಆದ ಆಡಳಿತವನ್ನು ಸ್ಥಾಪಿಸುತ್ತಾರೆ. ಇದನ್ನು ಶ್ರಮಜೀವಿಗಳ ಪ್ರಭುತ್ವ ಎಂದು ಅವನು ಕರೆಯುತ್ತಾನೆ. ಮಾರ್ಕ್ಸನ ಸಿದ್ಧಾಂತ 19ನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರತಿಪಾದಿತವಾಯಿತು. ಅಂದಿನಿಂದಲೂ ಅದು ತುಂಬ ಟೀಕೆಗೆ ಒಳಗಾಗಿದೆ. ಈ ಟೀಕೆಯ ಫಲವಾಗಿ ಕಾರ್ಲ್ ಮಾರ್ಕ್ಸ್ ಕಟ್ಟಿದ ವಿಚಾರಧಾರೆಯ ಸೌಧ ಬಹುಪಾಲು ಛಿದ್ರವಾಗಿದೆ. ಕಾರ್ಲ್ ಮಾರ್ಕ್ಸ್ನಲ್ಲಿ ಈಗ ಜೀವಂತ ಉಳಿದಿರುವುದೇನೆಂದರೆ ಒಂದು ಬೆಂಕಿ ಕೆಂಡ. ಅದು ಸಣ್ಣದಾದರೂ ತುಂಬ ಮಹತ್ವದ್ದಾಗಿದೆ. ನನ್ನ ಪ್ರಕಾರ ಆ ಶೇಷ ಭಾಗದಲ್ಲಿ 4 ಅಂಶಗಳಿವೆ. ತತ್ವಜ್ಞಾನದ ಕೆಲಸ ಪ್ರಪಂಚವನ್ನು ಪುನರ್ರಚಿಸುವುದು, ಪ್ರಪಂಚದ ಮೂಲವನ್ನು ಕುರಿತು ವಿವರಿಸುವುದರಲ್ಲಿ ಕಾಲಹರಣ ಮಾಡುವುದಲ್ಲ. ವರ್ಗ ವರ್ಗದ ನಡುವೆ ಹಿತಾಸಕ್ತಿಗಳ ಸಂಘರ್ಷವಿದೆ. ಆಸ್ತಿಯ ಖಾಸಗಿ ಒಡೆತನ ಒಂದು ವರ್ಗಕ್ಕೆ ಅಧಿಕಾರವನ್ನು, ಇನ್ನೊಂದು ವರ್ಗಕ್ಕೆ ದುಃಖವನ್ನು ಶೋಷಣೆಯ ಮೂಲಕ ತರುತ್ತದೆ. ಸಮಾಜದ ಒಳಿತಿಗಾಗಿ ದುಃಖವನ್ನು ನಿರ್ಮೂಲ ಮಾಡಲು ಖಾಸಗಿ ಆಸ್ತಿಯನ್ನು ತೊಡೆದು ಹಾಕಬೇಕು. ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸರ ನಡುವೆ ಹೋಲಿಕೆ ಹೀಗಿದೆ.
ಮಾರ್ಕ್ಸನ ಸಿದ್ಧಾಂತದಲ್ಲಿ ಜೀವಂತವಾಗಿ ಉಳಿದಿರುವ ಈ ಅಂಶಗಳನ್ನು, ಮೇಲೆ ಹೇಳಿದ ಈ ಅಂಶಗಳನ್ನು ತೆಗೆದುಕೊಂಡು ಈಗ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸರ ತುಲನೆಯನ್ನು ಮಾಡಬಹುದು. ಮೊದಲನೆಯ ಅಂಶವನ್ನು ಕುರಿತು ಬುದ್ಧ ಹಾಗೂ ಕಾರ್ಲ್ ಮಾರ್ಕ್ಸರಲ್ಲಿ ಸಂಪೂರ್ಣ ಸಮ್ಮತಿ ಇದೆ. ಎರಡನೆಯದಾಗಿ, ಎರಡನೆಯ ಅಂಶಕ್ಕೆ ಸಂಬಂಧಿಸಿದಂತೆ, ಅಂದರೆ ವರ್ಗ ಸಂಘರ್ಷದ ಬಗ್ಗೆ ಬುದ್ಧನ ವೈಯಕ್ತಿಕ ಧೋರಣೆ ಎಂದರೆ ಅವನ ಅಷ್ಟಾಂಗ ಮಾರ್ಗ ತತ್ವವು ವರ್ಗ ಸಂಘರ್ಷ ಇದೆ ಎಂದು ಹಾಗೂ ಆ ವರ್ಗ ಸಂಘರ್ಷವೇ ದುಃಖದ ಮೂಲ ಎಂದು ಗುರುತಿಸುತ್ತದೆ. ಮೂರನೆಯ ಅಂಶಕ್ಕೆ ಸಂಬಂಧಿಸಿದಂತೆ ಮಾರ್ಕ್ಸ್ ಹಾಗೂ ಬುದ್ಧ ಈ ಇಬ್ಬರಲ್ಲೂ ಭಾಷೆಯಲ್ಲಿ ಭಿನ್ನವಾಗಿದೆ, ಆದರೆ ಅರ್ಥ ಒಂದೇ. ದುಃಖವನ್ನು ಶೋಷಣೆ ಎಂದು ಓದಿಕೊಂಡರೆ ಮಾರ್ಕ್ಸ್ನಿಂದ ಬುದ್ಧ ದೂರ ಇಲ್ಲ. ಖಾಸಗಿ ಆಸ್ತಿಗೆ ಸಂಬಂಧಿಸಿದ ಪ್ರಶ್ನೆಯ ಬಗ್ಗೆ ಬುದ್ಧನ ಮಾತು ಹೀಗಿದೆ: ಸಂಗ್ರಹಣೆಯಿಂದ ದುರಾಶೆ ಉಂಟಾಗುತ್ತದೆ. ಆದ್ದರಿಂದ ಸಂಗ್ರಹಣೆಯೇ ದುರಾಸೆಯ ಮೂಲ ಕಾರಣ, ಮೂಲಾಧಾರ, ಮೂಲೋತ್ಪತ್ತಿಯಾಗಿದೆ. ನಾಲ್ಕನೇ ಅಂಶದ ಬಗ್ಗೆ ಯಾವುದೇ ಪುರಾವೆಯ ಅಗತ್ಯ ಇಲ್ಲ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ಭಿಕ್ಷು ಸಂಘದ ನಿಯಮಗಳು ಅತ್ಯುತ್ತಮ ಪ್ರಮಾಣವಾಗಿವೆ. ಈ ನಿಯಮಗಳ ಪ್ರಕಾರ ಮುಂದಿನ 8 ವಸ್ತುಗಳು ಮಾತ್ರ ಭಿಕ್ಕು ತನ್ನ ಖಾಸಗಿ ಆಸ್ತಿಯನ್ನಾಗಿ ಹೊಂದಿರಲು ಸಾಧ್ಯ, ಬೇರೇನೂ ಅಲ್ಲ. ಈ 8 ವಸ್ತುಗಳು ಯಾವುವೆಂದರೆ ನಿತ್ಯ ಬಳಕೆಯ 3 ಬಟ್ಟೆಗಳು, ಸೊಂಟಕ್ಕೆ ಉಡಿದಾರ, ಭಿಕ್ಷಾಪಾತ್ರೆ, ಕತ್ರಿ, ಸೂಜಿ, ನೀರು ಸೋಸುವ ಬಟ್ಟಲು. ಈ 8 ವಸ್ತುಗಳ ಜೊತೆಗೆ ಬೇರೆ ಏನನ್ನಾದರೂ ಕೊಂಡುಕೊಳ್ಳುತ್ತಾನೆಂಬ ಭಯದಿಂದ ಭಿಕ್ಕು ಚಿನ್ನ ಅಥವಾ ಬೆಳ್ಳಿಯನ್ನು ಸ್ವೀಕರಿಸಬಾರದೆಂದು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ನಿಯಮಗಳು ರಷ್ಯಾದ ಕಮ್ಯುನಿಸಂನಲ್ಲಿರುವ ನಿಯಮಗಳಿಗಿಂತಲೂ ಹೆಚ್ಚು ಕಠಿಣವಾಗಿವೆ. ಈಗ ಇವರಿಬ್ಬರ ಸಾಧನೆಗಳಿಗೆ ಬರೋಣ. ಸಾಮ್ಯವಾದವನ್ನು ತರಲು ಬುದ್ಧ ಪ್ರತಿಪಾದಿಸಿದ ಸಾಧನಗಳು ಸಂಪೂರ್ಣ ಭಿನ್ನವಾಗಿದ್ದವು. ಆ ಸಾಧನಗಳನ್ನು 3 ಭಾಗಗಳಾಗಿ ವಿಂಗಡಿಸಬಹುದು. ಪಂಚಶೀಲಗಳ ಆಚರಣೆಗೆ ಸಂಬಂಧಿಸಿದ್ದು ಮೊದಲನೆಯ ಭಾಗ. ಆ ಪಂಚಶೀಲಗಳೆಂದರೆ ಯಾವುದೇ ಜೀವಿಯನ್ನು ಕೊಲ್ಲುವುದು ಅಥವಾ ಕೊಲ್ಲಲು ಸಹಕರಿಸುವುದನ್ನು ಮಾಡಬಾರದು. ಇತರರ ಆಸ್ತಿಯನ್ನು ಕದಿಯುವುದು ಅಂದರೆ ವಶಪಡಿಸಿಕೊಳ್ಳುವುದು ಅಥವಾ ಮೋಸದಿಂದ ಅಥವಾ ಹಿಂಸೆಯಿಂದ ಸ್ವಾಧೀನಪಡಿಸಿಕೊಳ್ಳುವುದನ್ನು ಮಾಡಬಾರದು. ಸುಳ್ಳನ್ನು ಹೇಳಬಾರದು. ಕಾಮತೃಷೆಗೆ ಒಳಗಾಗಬಾರದು ಹಾಗೂ ಮದ್ಯಪಾನ ಮಾಡಬಾರದು.
ಬುದ್ಧನ ಪ್ರಕಾರ ಪ್ರಪಂಚದ ದುಃಖ ಮತ್ತು ಅಶಾಂತಿಗೆ ಮನುಷ್ಯ ಮನುಷ್ಯನಿಗೆ ಮಾಡುವ ಅನ್ಯಾಯವೇ ಭಾಗಶಃ ಕಾರಣವಾಗಿದೆ. ಈ ಅನ್ಯಾಯವನ್ನು ಹೇಗೆ ಹೋಗಲಾಡಿಸುವುದು? ಮನುಷ್ಯ ಮನುಷ್ಯನಿಗೆ ಮಾಡುವ ಅನ್ಯಾಯವನ್ನು ಹೋಗಲಾಡಿಸಲು ಬುದ್ಧ ಅಷ್ಟಾಂಗ ಮಾರ್ಗವನ್ನು ವಿಧಿಸಿದನು. ಅಷ್ಟಾಂಗ ಮಾರ್ಗಗಳು ಯಾವುವೆಂದರೆ ಸಮ್ಯಕ್ ದೃಷ್ಟಿ, ಸಮ್ಯಕ್ ಗುರಿ, ಸಮ್ಯಕ್ ವಚನ, ಸಮ್ಯಕ್ ನಡೆ, ಸಮ್ಯಕ್ ಜೀವನ, ಸಮ್ಯಕ್ ಸಾಧನೆ, ಸಮ್ಯಕ್ ಮನಸ್ಸು, ಸಮ್ಯಕ್ ಧ್ಯಾನ, ಹೀಗೆ 8 ಮಾರ್ಗಗಳು. ಈ ಉಪದೇಶದ ಮೂರನೆಯ ಭಾಗವೇ ನಿರ್ವಾಣ ತತ್ವ. ಸಿದ್ಧಿ ಮಾತ್ರ ಸಾಧನಗಳನ್ನು ಸಮರ್ಥಿಸುತ್ತದೆ ಎಂದು ಬುದ್ಧ ಬಹುಶಃ ಒಪ್ಪಿಕೊಳ್ಳುತ್ತಿದ್ದನು. ಬಲಪ್ರಯೋಗವು ಏಕೈಕ ಸಾಧನವಾಗಿದ್ದರೆ ಆ ಬಲಪ್ರಯೋಗದಿಂದ ಅವನು ಆಸ್ತಿವಂತರನ್ನು ಹೊರತು ಪಡಿಸುತ್ತಿರಲಿಲ್ಲ. ಆದರೆ ಸರ್ವಾಧಿಕಾರದ ಬಗ್ಗೆ ಹೇಳುವುದಾದರೆ ಬುದ್ಧ ಅದನ್ನು ಒಪ್ಪುತ್ತಿರಲಿಲ್ಲ. ಅವನು ಪ್ರಜಾಪ್ರಭುತ್ವವಾದಿಯಾಗಿ ಹುಟ್ಟಿ ಪ್ರಜಾಪ್ರಭುತ್ವವಾದಿಯಾಗಿಯೇ ಸತ್ತನು. ಬಿಕ್ಕು ಸಂಘಕ್ಕೆ ಅತ್ಯಂತ ಪ್ರಜಾಸತ್ತಾತ್ಮಕವಾದ ಸಂವಿಧಾನವಿತ್ತು. ಬಿಕ್ಕುಗಳಲ್ಲಿ ಅವನೂ ಒಬ್ಬ ಬಿಕ್ಕುವಾಗಿದ್ದ. ಹೆಚ್ಚೆಂದರೆ ಅವನು ಸಂಪುಟದ ಸದಸ್ಯರಲ್ಲಿ ಪ್ರಧಾನಮಂತ್ರಿಯಂತೆ ಇದ್ದ. ಅವನೆಂದೂ ಸರ್ವಾಧಿಕಾರಿಯಾಗಿರಲಿಲ್ಲ. ತಮ್ಮ ಅಮೂಲ್ಯ ಗುರಿಯನ್ನು ಈಡೇರಿಸುವಲ್ಲಿ ಇತರ ಅಮೂಲ್ಯ ಗುರಿಗಳನ್ನು ತಾವು ನಾಶಪಡಿಸಿಲ್ಲ ಎಂದು ಕಮ್ಯುನಿಸ್ಟರು ಹೇಳಬಲ್ಲರೇ? ಅವರು ಖಾಸಗಿ ಆಸ್ತಿಯನ್ನು ತೊಡೆದು ಹಾಕಿದ್ದಾರೆ. ಅದು ಅಮೂಲ್ಯ ಗುರಿ ಎಂದು ಭಾವಿಸಿದರೆ ಇದನ್ನು ಸಾಧಿಸುವ ಪ್ರಕ್ರಿಯೆಯಲ್ಲಿ ಇತರ ಅಮೂಲ್ಯ ಗುರಿಯನ್ನು ತಾವು ಹಾಳು ಮಾಡಿಲ್ಲವೆಂದು ಕಮ್ಯುನಿಸ್ಟರು ಹೇಳಬಲ್ಲರೇ? ತಮ್ಮ ಗುರಿಯನ್ನು ಸಾಧಿಸಲು ಅವರು ಎಷ್ಟೊಂದು ಜನರನ್ನು ಕೊಂದಿದ್ದಾರೆ. ಮಾನವ ಜೀವಕ್ಕೆ ಬೆಲೆ ಇಲ್ಲವೇ? ಒಡೆಯನ ಪ್ರಾಣವನ್ನು ತೆಗೆಯದೆ ಅವನ ಆಸ್ತಿಯನ್ನು ಅವರು ತೆಗೆದುಕೊಳ್ಳಲಾಗುತ್ತಿರಲಿಲ್ಲವೇ? ಸರ್ವಾಧಿಕಾರದ ಗುರಿ ಕ್ರಾಂತಿಯನ್ನು ನಿತ್ಯ ಕ್ರಾಂತಿಯನ್ನಾಗಿ ಮಾಡುತ್ತದೆ. ಹಾಗೆ ಮಾಡುವುದೇ ಆಗಿದೆ. ಸರ್ವಾಧಿಕಾರವನ್ನು ಅನೇಕ ವೇಳೆ ಸ್ವಾತಂತ್ರ್ಯದ ಅಭಾವ ಅಥವಾ ಸಂಸದೀಯ ಸರ್ಕಾರದ ಅಭಾವ ಎಂದು ವ್ಯಾಖ್ಯಾನಿಸಲಾಗಿದೆ. ಈಗ ಯಾರ ಸಾಧನಗಳು, ಬುದ್ಧ ಮತ್ತು ಅಥವಾ ಕಾರ್ಲ್ ಮಾರ್ಕ್ಸ್, ಯಾರ ಸಾಧನಗಳು ಹೆಚ್ಚು ಕಾಲ ಬಾಳಬಲ್ಲವು ಎಂಬುದನ್ನು ಪರಿಶೀಲಿಸೋಣ. ಬಲಾಧಾರಿತ ಸರ್ಕಾರ ಅಥವಾ ನೀತಿ ಆಧಾರಿತ ಸರ್ಕಾರಗಳ ನಡುವೆ ಮನುಷ್ಯ ಈಗ ಆಯ್ಕೆ ಮಾಡಬೇಕಾಗಿದೆ. ತಮ್ಮ ರಾಜಕೀಯ ಸಿದ್ಧಾಂತದಲ್ಲಿರುವ ನಿರಂತರ ಸರ್ವಾಧಿಕಾರ ಎಂಬ ರಾಜ್ಯಶಕ್ತಿಯ ವಾದವೇ ದುರ್ಬಲವಾದುದು ಎಂಬುದನ್ನು ಕಮ್ಯುನಿಸ್ಟರೇ ಒಪ್ಪಿಕೊಳ್ಳುತ್ತಾರೆ. ರಾಜ್ಯಶಕ್ತಿ ಅಂತಿಮವಾಗಿ ನಶಿಸುತ್ತದೆ ಎಂಬ ನೆಪದಲ್ಲಿ ಅವರು ಆಶ್ರಯ ಪಡೆಯುತ್ತಾರೆ. ಅವರು ಉತ್ತರಿಸಬೇಕಾದ ಎರಡು ಪ್ರಶ್ನೆಗಳಿವೆ. ಅದು ಎಂದು ನಶಿಸುತ್ತದೆ? ಅದು ನಶಿಸಿದಾಗ ಅದರ ಜಾಗೆಗೆ ಬೇರೆ ಯಾವ ಶಕ್ತಿ ಬರುತ್ತದೆ?
ಮೊದಲನೆಯ ಪ್ರಶ್ನೆಯ ಬಗೆಗೆ ಅವರು ಯಾವುದೇ ನಿಗದಿಯಾದ ಕಾಲವನ್ನು ಹೇಳುವುದಿಲ್ಲ. ತಾತ್ಕಾಲಿಕವಾಗಿ ಸರ್ವಾಧಿಕಾರ ಒಳ್ಳೆಯದಾಗಿರಬಹುದು. ಪ್ರಜಾಪ್ರಭುತ್ವವನ್ನು ಸುಭದ್ರಗೊಳಿಸಲು ಅದು ಸ್ವಾಗತಾರ್ಹ ವಿಷಯವೂ ಕೂಡ ಆಗಬಹುದು. ಸರ್ವಾಧಿಕಾರ ತನ್ನ ಕೆಲಸವನ್ನೆಲ್ಲ ಮುಗಿಸಿದ ಮೇಲೆ, ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಬರುವ ಅಡೆತಡೆಗಳನ್ನೆಲ್ಲ ನಿವಾರಿಸಿದ ಮೇಲೆ, ಪ್ರಜಾಪ್ರಭುತ್ವದ ಪಥವನ್ನು ಸುಭದ್ರಗೊಳಿಸಿದ ಮೇಲೆ ಅದು ಏಕೆ ತನಗೆ ತಾನೇ ಅಂತ್ಯವಾಗಬಾರದು? ಅಶೋಕ ಮಾದರಿಯನ್ನು ಹಾಕಿಕೊಟ್ಟಿಲ್ಲವೇ? ಇದಕ್ಕೆ ಕಮ್ಯುನಿಸ್ಟರು ಯಾವ ಉತ್ತರವನ್ನೂ ಈವರೆಗೂ ಕೊಟ್ಟಿಲ್ಲ. ಬಲಪ್ರಯೋಗವನ್ನು ವಜಾ ಮಾಡಿದರೆ ಆಗ ರಾಜ್ಯವನ್ನು ಉಳಿಸುವ ಏಕೈಕ ಶಕ್ತಿ ಎಂದರೆ ಧರ್ಮ. ಆದರೆ ಕಮ್ಯುನಿಸ್ಟರಿಗೆ ಧರ್ಮ ತಿರಸ್ಕರಣೀಯವಾಗಿದೆ. ಅವರ ಧರ್ಮದ್ವೇಷ ಎಷ್ಟೊಂದು ಆಳವಾಗಿದೆ ಎಂದರೆ ಯಾವ ಧರ್ಮಗಳು ಕಮ್ಯುನಿಸಂಗೆ ಸಹಕಾರಿಯಾಗಿವೆ, ಯಾವುವು ಅಲ್ಲ ಎಂಬುದನ್ನು ಕೂಡ ವಿವೇಚಿಸಲು ಅವರಿಗಾಗುವುದಿಲ್ಲ. ಕಮ್ಯುನಿಸ್ಟರು ತಮ್ಮ ಕ್ರೈಸ್ತ ಮತ ದ್ವೇಷವನ್ನು ಬೌದ್ಧ ಧರ್ಮಕ್ಕೂ ತಂದುಕೊಂಡು ಅವೆರಡರ ನಡುವಣ ವ್ಯತ್ಯಾಸವನ್ನೂ ಪರಿಶೀಲಿಸಲು ತಾಳ್ಮೆ ಇಲ್ಲದವರಾಗಿದ್ದಾರೆ. ಕಮ್ಯುನಿಸ್ಟರು ಕ್ರೈಸ್ತ ಮತದ ವಿರುದ್ಧ ಮಾಡಿದ ಆಪಾದನೆ ದ್ವಿಗುಣವಾಗಿತ್ತು. ಕ್ರೈಸ್ತ ಮತದ ವಿರುದ್ಧ ಅವರ ಮೊದಲನೇ ಆಪಾದನೆ ಎಂದರೆ ಅದು ಜನರನ್ನು ಪಾರಲೌಕಿಕ ದೃಷ್ಟಿಯುಳ್ಳವರನ್ನಾಗಿಯೂ ಮತ್ತು ಅವರು ಈ ಲೋಕದಲ್ಲಿ ಬಡತನದಿಂದ ನರಳುವಂತೆ ಮಾಡಿತು ಎಂಬುದು ಆಗಿತ್ತು. ಕಮ್ಯುನಿಸ್ಟರು ಕ್ರೈಸ್ತ ಮತದ ವಿರುದ್ಧ ಮಾಡಿದ ಎರಡನೇ ಆಪಾದನೆಯನ್ನು ಬೌದ್ಧ ಧರ್ಮದ ವಿರುದ್ಧ ಮಾಡಲು ಸಾಧ್ಯವಿಲ್ಲ. ಧರ್ಮವೇ ಜನರಿಗೆ ಅಫೀಮಾಗಿದೆ ಎಂಬ ಹೇಳಿಕೆಯಲ್ಲಿ ಈ ಆಪಾದನೆಯು ಸಂಗ್ರಹಿತವಾಗಿದೆ. ಬೈಬಲ್ಲಿನಲ್ಲಿ ಬರುವ ಪರ್ವತ ಪ್ರಸಂಗ ಎಂಬುದರ ಮೇಲೆ ಈ ಆಪಾದನೆ ನಿಂತಿದೆ. ಪರ್ವತ ಪ್ರಸಂಗವು ಬಡತನ ಮತ್ತು ದೌರ್ಬಲ್ಯಗಳನ್ನು ಉದಾತ್ತೀಕರಿಸುತ್ತದೆ. ಅದು ಸ್ವರ್ಗದ ಭರವಸೆಯನ್ನು ಬಡವರಿಗೂ ದುರ್ಬಲರಿಗೂ ನೀಡುತ್ತದೆ. ಬುದ್ಧನ ಉಪದೇಶಾವಳಿಯಲ್ಲಿ ಅಂಥ ಪ್ರಸಂಗ, ಪರ್ವತ ಪ್ರಸಂಗ ಇಲ್ಲ. ಸಂಪತ್ತನ್ನು ಗಳಿಸಬೇಕೆಂಬುದೇ ಅವನ ಉಪದೇಶವಾಗಿದೆ. ರಷ್ಯನ್ನರು ತಮ್ಮ ಕಮ್ಯುನಿಸಂ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಆದರೆ ಬೌದ್ಧ ಸಂಘಕ್ಕೆ ಸಂಬಂಧಿಸಿದಂತೆ ಹೇಳುವುದಾದರೆ ಬುದ್ಧನು ಕಮ್ಯುನಿಸಂ ಅನ್ನು ಸರ್ವಾಧಿಕಾರವಿಲ್ಲದೆ ಸ್ಥಾಪಿಸಿದನೆಂಬ ಆಶ್ಚರ್ಯಕರವಾದ ಸಂಗತಿಯನ್ನು ಅವರು ಮರೆಯುತ್ತಾರೆ. ಅದು ಅತ್ಯಂತ ಅಲ್ಪ ಪ್ರಮಾಣದ ಕಮ್ಯುನಿಸಂ ಆಗಿದ್ದಿರಬಹುದು, ಆದರೆ ಅದು ಸರ್ವಾಧಿಕಾರವಿಲ್ಲದ ಕಮ್ಯುನಿಸಂ ಆಗಿತ್ತು. ಈ ಪವಾಡವನ್ನು ಲೆನಿನ್ನನಿಗೆ ಮಾಡಲಾಗಲಿಲ್ಲ. ಬುದ್ಧನ ವಿಧಾನವೇ ಭಿನ್ನವಾಗಿತ್ತು. ಅವನ ವಿಧಾನ ಮಾನವ ಮನಸ್ಸನ್ನು ಬದಲಾಯಿಸುವುದು, ಅವನ ಸ್ವಭಾವವನ್ನು ಬದಲಾಯಿಸುವುದು. ಅಂದರೆ ಮನುಷ್ಯ ಏನನ್ನೇ ಮಾಡಿದರೂ ಸ್ವೇಚ್ಛೆಯಿಂದ, ಬಲಪ್ರಯೋಗವಿಲ್ಲದೆ ಅಥವಾ ಒತ್ತಾಯವಿಲ್ಲದೆ ಮಾಡುವುದಾಗಿತ್ತು. ಮನುಷ್ಯನ ಸ್ವಭಾವವನ್ನು ಬದಲಾಯಿಸಲು ಅವನಿಗಿದ್ದ ಮುಖ್ಯ ವಿಧಾನವೆಂದರೆ ಅವನ ಧಮ್ಮವೇ ಆಗಿತ್ತು. ಧಮ್ಮದ ನಿರಂತರ ಬೋಧನೆಯಾಗಿತ್ತು.
ರಷ್ಯಾದಲ್ಲಿ ಕಮ್ಯುನಿಸ್ಟ್ ಸರ್ವಾಧಿಕಾರ ಅದ್ಭುತ ಸಾಧನೆಗಳನ್ನು ಮಾಡಿದೆ ಎಂದು ಹೇಳುತ್ತಾರೆ. ಅದರಲ್ಲಿ ಯಾವ ನಿರಾಕರಣೆಯೂ ಇಲ್ಲ. ಆದ್ದರಿಂದಲೇ ನಾನು ಎಲ್ಲ ಹಿಂದುಳಿದ ದೇಶಗಳಿಗೂ ರಷ್ಯಾ ಮಾದರಿಯ ಸರ್ವಾಧಿಕಾರ ಒಳ್ಳೆಯದೆಂದು ಹೇಳುತ್ತಿರುವುದು. ಆದರೆ ಇದು ನಿರಂತರ ಸರ್ವಾಧಿಕಾರದ ಪರವಾದವಲ್ಲ. ಮಾನವ ಜನಾಂಗ ಕೇವಲ ಆರ್ಥಿಕ ಮೌಲ್ಯಗಳನ್ನು ಬಯಸುವುದಿಲ್ಲ. ಅದು ಬುದ್ಧಧಮ್ಮದ ಆಧ್ಯಾತ್ಮಿಕ ಮೌಲ್ಯಗಳನ್ನು ಉಳಿಸಿಕೊಳ್ಳಲು ಕೂಡ ಇಚ್ಛಿಸುತ್ತದೆ. ಬುದ್ಧನ ಮಾರ್ಗವನ್ನು ಅನುಸರಿಸುವುದರಿಂದ ಮಾತ್ರ ಸಹೋದರತ್ವ, ಸ್ವಾತಂತ್ರ್ಯ ಮತ್ತು ಸಮಾನತೆ ಎಂಬ ಈ ಮೂರು ತತ್ವಗಳು ಜೊತೆ ಜೊತೆಯಾಗಿ ಬಾಳಬಲ್ಲವು. ಕಮ್ಯುನಿಸಂ ಯಾವುದಾದರೂ ಒಂದನ್ನು ಕೊಡುತ್ತದೆ, ಅದು ಎಲ್ಲವನ್ನೂ ಕೊಡಲಾರದು. ಎಲ್ಲರಿಗೂ ಧನ್ಯವಾದಗಳು.